ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ನಿಮ್ಮ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ದೇವಿಯಾನಿ ಹಾಗೇನೆ ಅಂಜು ವಿಪರೀತ ಅವಳ ಮೇಲೆ ಅಪವಾದ ಹೊರಿಸ್ತಾ ಇರ್ತಾರೆ ಭೂಮಿ ಮೇಲೆ. ಸಂಗೀತಕ್ಕೆ ಬೇಸರ ಆಗ್ಬಿಡುತ್ತೆ. ಅಂಜನ ಕೆಟ್ಟದಾಗ ಕೂಡ ಮಾತಾಡ್ತಾಳೆ. ಅಲ್ಲೆಲ್ಲೋ ಹೋಗಿ ಇದ್ ಬರ್ತಾಳು, ಅವಳನ್ನ ಮನೆಗ್ ಕೂಡೋದ್ ಬೇಡ, ಸೂರ್ಯಗೆ ಗ್ರಹಣ ಹಿಡ್ದ ಹಾಗೆ ಇಲ್ಲಿ ಆ ಗ್ರಹಣನ ಇಲ್ಲಿಗೆ ಸೇರ್ಸೋದ್ ಬೇಡ ಅಂತ ಹೇಳಿ ಹಾಗೆ ಹೀಗೆ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಆ ಮಾತಾಡ್ಬೇಕಾದ್ರೆ ಅದಕ್ಕೆ ಇದಕ್ಕಿಂತ ಮುಂಚಿತವಾಗಿ ಇವಳು ಪ್ಲಾನ್ ಮಾಡ್ಕೊಟ್ಟಿರ್ತಾಳೆ ದೇವಯಾನಿ, ನೀನು ಅಜ್ಜಿ ಹತ್ರ ಹೋಗಿ ನೀನೆಲ್ಲ ನೀನ್ ಏನೇ ಮಾಡಿದ್ರು ಕೂಡ ನಿನ್ ಮಾವನು ಕೂಡ ಇದ್ದಾನೆ ರಮಣ್ಣ, ಅವನು ಕೂಡ ಸೇರ್ಸ್ಕೊಂಡು ಹೇಗಾದ್ರೂ ಮಾಡಿ ನೀನು ಪ್ಲಾನ್ ಮಾಡ್ಬೇಕು ಅಂತ ಹೇಳಿ. ಇಲ್ಲಿ ಅಂಜನ ಆತರ ಕೆಟ್ಟದಾಗ ಅಂದಾಗ ಸಂಗೀತ ಹೇಳ್ತಾಳೆ, ನೋಡಂಜು ನೀನಿನ್ನೂ ಚಿಕ್ಕವಳು, ಬಾಳಿ ಬದುಕ್ಬೇಕಾದವಳು, ಅಂತ ಕೆಟ್ಟ ಪದಗಳನ್ನ ಬಳಸ್ಬೇಡ ನೀನು. ನನ್ನ ಭೂಮಿ ಎಂತವಳು ಅಂತ ಗೊತ್ತಿದೆ, ನನ್ನ ಭೂಮಿ ಸೀತೆ ಎಂತವಳು, ಅಷ್ಟು ಪವಿತ್ರ ನನ್ನ ಭೂಮಿ. ಹಾಗಂದಾಗ ದೇವಯಾನಿ ಇದ್ದವಳದಕ್ಕೆ, ಅಲ್ಲ ಸಾಕ್ ಸಂಗೀತ, ಸುಮ್ಮನಿದ್ಬಿಡು ಸಂಗೀತ, ನೀನು ಯಾವಾಗ್ಲೂ ನೀನು ನಿನ್ನ ಸೊಸೆನ ಸೀತೆ, ನಿನ್ನ ಮಗ ರಾಮ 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 ಅಂತ ಅನ್ಬೇಡ. ಸಂಗೀತ ಯಾವಾಗ ನನ್ನ ಮಗನ್ನ ರಾಮ, ನನ್ನ ಸೊಸೆ ಸೀತೆ ಅಂತ ಹೇಳಿ ಹೊಗಳ್ತಾ ಬರ್ತಾಳೋ, ಹೊಗಳುತ್ತಿದ್ದಾಗನೇ ಜೊತೆಗೆ ಸಂಗೀತ ಒಂದ್ ಮಾತು ಹೇಳ್ತಾಳೆ, ನೋಡು ಎಣ್ಣೆಗೆ ಎಣ್ಣೆ ಶತ್ರು ಆಗೋದ್ ಬೇಡ ಅಂಜನ. ಅದಕ್ಕೆ ದೇವಯಾನಿ ಹೇಳ್ತಾಳೆ, ನೋಡು ಈ ಕ್ಷಣಕ್ಕೆ ಮಗನ್ನ ರಾಮ ಅನ್ನೋದು, ಭೂಮಿನ ಸೀತೆ ಅನ್ನೋದು ಈ ಕ್ಷಣಕ್ಕೆ ತಪ್ಪು ಅನ್ನಿಸ್ತಾ ಇದೆ. ಸಂಗೀತ ಹೇಳ್ತಾಳೆ, ಯಾಕ್ ದೇವಯಾನಿ, ಯಾಕ್ ತಪ್ಪು, ಯಾಕ್ ನೀನ್ ನಿನ್ ಮಗಳನ್ನ ಪರ ವಹಿಸ್ಕೊಂಡ್ ಬರ್ತಾ ಇದೀಯಾ, ಅವಳು ಮಾತಾಡಿದ್ದೆಲ್ಲ ಸರಿನಾ? ದೇವಯಾನಿ ಹೇಳ್ತಾಳೆ, ಸಂಗೀತ ನೀನು ಹೇಳದ್ದನ್ನ ನಾನ್ ತಪ್ಪಾಗಿ ಹೇಳ್ತಾ ಇಲ್ಲ, ನೀನ್ ಯಾಕೆ ಇಷ್ಟು ಸಿಟ್ಟಾಯ್ತಿದೀಯಾ? ನಾಳೆ ದಿನ ನಿನ್ನ ಮಗನ್ನ ಯಾರಾದ್ರೂ ಬಂದು ಏನಯ್ಯ ನಿನ್ ಹೆಂಡ್ತಿ ಹೀಗೆ ನಡತೆಗೆಟ್ಟವಳು ಅಂತ ಅಂದಾಗ ಅವನಷ್ಟೇ ಅಲ್ಲ, ನಾವು ತಲೆ ತಗ್ಗಿಸ್ಬೇಕಾಯ್ತದೆ, ನಾವು ಬದುಕೋಕ್ಕಾಗತ್ತೇಳು, ನಮ್ಮ ಮಾನ ಮರ್ಯಾದೆನೂ ಹೋದಾಗೆ ಅವನು ಅವನ ಹೆಂಡ್ತಿನ ಮನೆ ಬಿಟ್ಟು ಆಚೆ ಕಳಿಸ್ಬಿಡ್ತಾನ ಹೇಳು ಹೇಳು ಸಂಗೀತ, ರಾಮ ಸೀತೆನ ದೂರ ಮಾಡ್ತಾನ? ಅಷ್ಟರಲ್ಲಿ ರಮಣ್ಗೊಂದ್ ಫೋನ್ ಬರುತ್ತೆ. ರಮಣ್ ಇದನ್ನು ಊನಯ್ಯ ನಮ್ಮಲ್ಲೇ ಇದ್ದವಳು, ಎಷ್ಟು ತಲೆ ತಿಂತೀರಾ ಇಡೀ ಫೋನ ಅಂತ ಹೇಳಿ ಇಡ್ತಾನೆ. ಈ ಕಡೆ ಸಂಗೀತಗೆ ಬಹಳ ಬೇಸರ ಆಗುತ್ತೆ. ಶ್ರವಣ್ ಫೋನ್ ಮಾಡ್ತಾನೆ. ಶ್ರವಣ್ ಫೋನ್ ಮಾಡ್ತಿದ್ದಾಗ ಶ್ರವಣ್ ಫೋನ್ ರಿಸೀವ್ ಮಾಡಿ, ಶ್ರವಣ ಹೇಳೋ. ಆ ಕಡೆ ಶ್ರವಣ್ ಇದ್ದವನು, ಏನಿದೆಲ್ಲ, ಭೂಮಿ ಅಲ್ಲೆಲ್ಲ ಹೋಗಿ ಈ ತರ ಎಲ್ಲ ಅಂತ ಹೇಳಿ ಅವನು ಕೆಟ್ಟದಾಗಿ ಬಿಂಬಿಸ್ತಿದ್ದಾಗೇನೆ ಅದಕ್ಕೆ ಸಂಗೀತ ಹೇಳ್ತಾಳೆ, ನೋಡು ಟಿವಿಲಿ ಬಂದಿದ್ದೆಲ್ಲ ನಿಜ ಅಂತ ಭಾವಿಸ್ಬೇಡ, ನೋಡು ನನ್ ಸೊಸೆ ಏನು ಅಂತ ನನಗ್ ಚೆನ್ನಾಗ್ ಗೊತ್ತು, ಯಾರು ಏನೇ ಹೇಳಿದ್ರು ನಾನ್ ನಂಬಲ್ಲ, ನೋಡು, ಇಡು ಫೋನ ಅಂತ ಹೇಳಿ ಫೋನ್ ಇಟ್ಟು ಬಿಡ್ತಾಳೆ. ಅಷ್ಟರಲ್ಲಿ ಈ ಕಡೆ ದೇವಯಾನಿ ಅವಳ ಮಗಳನ್ನ ಕರ್ಕೊಂಡು ಬಂದು ನಿಂತ್ಕೊಂಡು ಸಪ್ರೇಟ್ ಆಗಿ ಮಾತಾಡಿಸ್ತಾ ಇರ್ತಾಳೆ. ಅಷ್ಟರಲ್ಲಿ ಈ ಕಡೆ ಸ್ಟೇಷನ್ ಅಲ್ಲಿ ಅಷ್ಟರಲ್ಲಿ ಎಲ್ಲ ನಿಲ್ಸ್ಕೊಂಡು ಅವನು ಇನ್ನೊಬ್ಬ ಇನ್ಸ್ಪೆಕ್ಟರ್ ಇದ್ದವನು ಈ ಹುಡುಗಿ ಅಂತಿದ್ದಾಗನೆ, ಅವಳು ಮಿಸ್ಸಸ್ ಅಜಿತ್ ನಾರಾಯಣ್, ಹುಡುಗಿ ಅಲ್ಲ. ಭೂಮಿ, ಹೇಗ್ ನೀನ್ ಸಿಗಾಕೊಂಡೆ ಇದಕ್ಕೆ? ಅಜಿತ್ ಕೇಳ್ತಿದ್ದಾಗೇನೆ ಅಳ್ತಾ ಅವನನ್ನ ಅಪ್ಕೊಳ್ತಾಳೆ. ಅಪ್ಕೊಂಡು ಭೂಮಿ ಹೇಳ್ತಾಳೆ, ನನ್ನನ್ನ ಕಜಯ ಮಾರೋಕೆ ಅಂತ ಹೇಳಿ ಕೊಡೋಕೆ ಅಂತ ಹೇಳಿ ಕರೆದ್ರು ಸಾಹೇಬ್ರೆ, ಕಜಯ ತಗೊಂಡ್ ಬಂದೆ. ಕಜಯ ತಗೊಂಡ್ ಬಂದ್ರೆ ಇವನು ನನ್ನನ್ನ ಈ ತರ ಎಲ್ಲ ಸುಳ್ಳು ಹೇಳಿ ನನ್ನನ್ನ ನಡ್ಸ್ಕೊಂಡ ಅಂತಿದ್ದಾಗೇನೆ ಅಷ್ಟರಲ್ಲಿ ಅವನು ಇನ್ಸ್ಪೆಕ್ಟರ್ ಇದನ್ನು, ಸರ್ ನಿಮ್ಮ ಹೆಂಡ್ತಿನ ಸರ್, ಆದ್ರೂ ಇವರು ಏನಕ್ಕೆ ಅಂತಿದ್ದಾಗನೆ ಸತ್ಯನ ಹೇಳ್ತಾರೆ, ನೋಡ್ರಿ ಇದಕ್ಕೆಲ್ಲ ಅಲ್ಲಿ ಸಿದ್ಧಘಟ್ಟ ಪೊಲೀಸ್ ಸ್ಟೇಷನ್ ಪೇದೆ ಅಜಿತ್ನ ಅಸಿಸ್ಟೆಂಟ್ ಸದಾನಂದ್ ಇದ್ದಾರೆ ಸಾಕ್ಷಿಯಾಗಿ, ಅವ್ರನ್ನ ಕರೆಸ್ಲಾ? ಅದಕ್ಕೆ ಇನ್ಸ್ಪೆಕ್ಟರ್ ಹೇಳ್ತಾನೆ, ಬೇಡ ಸರ್, ಅದಕ್ಕೆಲ್ಲ ಸಾಕ್ಷಿ ಯಾಕೆ ಸರ್, ಸಾಹೇಬ್ರೆ ಇದಾರಲ್ಲ ಸರ್, ಸಾಕು ನಮ್ಗಷ್ಟೇ ಅಂತ ಹೇಳ್ತಾನೆ. ಮತ್ತೆ ಸುಮ್ಮನೆ ಇರಿ, ಕಜಯಕ್ಕೋಸ್ಕರ ಕರ್ದಿರೋದವಳನ್ನ ಗೊತ್ತಾ, ಸಾಕು ಸರ್ ಬೇಡ, ಇನ್ನೇನು ಹೇಳ್ಬೇಡಿ. ಈ ಕಡೆ ದೇವ್ಯಾನಿ ತನ್ನ ಮಗಳನ್ನ ನಿಲ್ಸ್ಕೊಂಡು ಪಿತೂರಿ ನಡೆಸ್ತಾಳೆ. ಇವಳು ಹೇಳ್ತಾಳೆ ಅಂಜನಾ, ಅಲ್ಲಮ್ಮ ಹೇಗಮ್ಮ ಮಾಡ್ದೆ ಅಷ್ಟು ಬೇಗನೆ ಇಂಥ ಪ್ಲಾನ್ ನ? ದೇವಯಾನಿ ಹೇಳ್ತಾಳೆ, ನೋಡು ನಾನು ಹೇಗ್ ಮಾಡ್ದೆ ಎತ್ತ ಮಾಡ್ದೆ ನಿನಗೆ ಅವೆಲ್ಲ ಬೇಡ. ಅಷ್ಟ್ರಲ್ಲಿ ಆ ಕಡೆಯಿಂದ ಪಾಪಿ ಅಶ್ವಿನಿ ಫೋನ್ ಮಾಡ್ತಾಳೆ, ಮೇಡಮ್ ಅಜಿತ್ ಇನ್ಫ್ಲೂಯೆನ್ಸ್ ಮಾಡಿ ಭೂಮಿನ ಬಿಡಿಸ್ಕೊಂಡು ಮನೆಗ್ ಕರ್ಕೊಂಡ್ ಬರ್ತಾ ಇದ್ದಾನೆ ಅಂತ ಹೇಳಿ ಹೇಳ್ತಾಳೆ. ಹೇಳ್ತಿದ್ದಾಗೇನೆ ಅವಳಿಗೆ ಶಾಕ್ ಆಗ್ಬಿಡುತ್ತೆ. ಶಾಕ್ ಆಗಿ ಹೌದಾ ಅಂತ ಹೇಳಿ ಅಂತಾಳೆ. ಮಗಳಿಗೆ ಗೊತ್ತಾಗೋಗಿಲ್ವಲ್ಲ ನಿಜಾಂಶ, ಅದಕ್ಕೆ ಹೌದಲ್ಲತ್ತ ಆಯ್ತು ನಾನು ಮಾತಾಡ್ತೀನಿ ಇಡು ಇಡು ಅಂತ ಇಟ್ಟು ಬಿಡ್ತಾಳೆ. ಇಟ್ಟ ತಕ್ಷಣ ಈ ಕಡೆ ಅಮ್ಮ ಇನ್ನಾಗಾದ್ರೆ ಭೂಮಿ ಮುಗೀತಲ್ವಮ್ಮ ಇವತ್ತಿಗೆ ಅಂತ ಹೇಳಂದಾಗ, ಹೌದು ಇನ್ನೇನಕ್ ಬರ್ತಾಳೆ ಅವಳು, ಆದ್ರೂ ನೋಡು ಅಜಿತ್ನ ಹೇಳೋಕ್ಕಾಗಲ್ಲ, ನೀನು ಮೊದ್ಲು ಅಜ್ಜಿನ ಸರಿ ಮಾಡ್ಕೋ, ಜೊತೆಗೆ ರಮಣ ಕೂಡ ನಿಮ್ ಮಾವ, ಅವನು ನಿನ್ ಪರ ನಿಂತ್ಕೊಳ್ತಾನೆ, ಅವರಿಬ್ರು ಸರಿ ಮಾಡ್ಕೊ ಮೊದ್ಲು ಹೋಗು, ಯಾವುದೇ ಕಾರಣಕ್ಕೂ ಭೂಮಿ ಮನೆಗ್ ಬರಬಾರ್ದು ಅಂತ ಹೇಳಿ ಖತರ್ನಾಕ್ ಪ್ಲಾನ್ ಹೇಳ್ಕೊಡ್ತಾಳೆ ಪಾಪಿ ದೇವಯಾನಿ. ನೋಡ್ ತಕ್ಷಣ ಹೋಗಿ ಅಜ್ಜಿ ಅವಳು ಗ್ರಹಣ ಹಿಡ್ದಾಗೆ, ಆ ಗ್ರಹಣ ಈ ಮನೆಗೆ ಯಾಕೆ ಮತ್ತೆ ಬರ್ಬೇಕು? ಸಂಗೀತ ಕೇಳ್ತಾಳೆ, ಅಂದ್ರೆ ಏನ್ ನಿನ್ ಮಾತಿನ ಅರ್ಥ? ಹೌದು, ಗ್ರಹಣನ ಈ ಮನೆಯಿಂದನೇ ಕಳಿಸ್ಬಿಡೋಣ, ತೊಳ್ಕೊ ಬಿಡ್ಬೇಕು, ಮೈಲ್ಗೆ ಆದವ್ರನ್ನ ಯಾವತ್ತು ಸೇರ್ಸ್ಬಾರ್ದು. ಅದಕ್ಕೆ ರಮಣ್ ಹೇಳ್ತಾನೆ, ಅಲ್ಲಮ್ಮ ಮನ್ಸಿಗೆ ಮೈಲಿಗೆ ಆದ್ರೆ ತೊಳ್ಕೊಳಕ್ಕಾಗುತ್ತೆ ಹೇಳು, ದೇಹಕ್ಕೆ ಮೈಲಿಗೆ ಆದ್ರೆ ತೊಳ್ಕೊಬಹುದು, ಹೇಗಮ್ಮ ತೊಳ್ಕೊಳಕ್ ಸಾಧ್ಯ? ಸಾಧ್ಯ ಇದೆ ಮಾವ, ಈ ಮನೆಯಿಂದಾನೇ ಕಳ್ಸ್ಬಿಡ್ಬೇಕಷ್ಟೇ. ಯಾಕೆಂದ್ರೆ ಇವಳು ಹೇಳ್ತಾಳೆ, ಇವಳು ದೇವಯಾನಿ ಅಲ್ಲಿ ಮಗಳಿಗೆ ಹೇಳ್ಕೊಡ್ತಾಳೆ, ಏನೇ ಮಾಡಿದ್ರು ನಿನ್ ಖುಷಿಗೋಸ್ಕರ ಅಂತ ಹೇಳಿ. ಅದನ್ನೆಲ್ಲ ಜ್ಞಾಪಿಸ್ಕೊಂಡು ಈ ಪಾಪಿ ಹೇಳ್ತಾಳೆ, ಅಜ್ಜಿ ಯಾವುದೇ ಕಾರಣಕ್ಕೂ ಕೂಡ ಅವಳು ಇಲ್ಲಿ ಸೇರ್ಸ್ಕೊಳ್ಳೋದು ಬೇಡ, ಕಳ್ಸ್ಬಿಡೋಣ, ಕಳ್ಸ್ಕೊಂಡು ತೊಳ್ಕೊಬಿಡೋಣ ಎಲ್ಲವ್ದನ್ನು, ಸಾಧ್ಯವಾದ್ರೆ ನನ್ನನ್ನ ಮದ್ವೆ ಅಂತಿದ್ದಾಗೆ ಆ ಕಡೆಯಿಂದ ಅಜಿತ್ತು ಬಂದ್ ಸದ್ದಾಗುತ್ತೆ ಬುಲೆಟ್ ಅಲ್ಲಿ. ತಕ್ಷಣ ಸಂಗೀತ ಹೊರಗ್ ಬರ್ತಾಳೆ. ಸಂಗೀತನಿಂದ ಎಲ್ರು ಕೂಡ ಬರ್ತಾರೆ. ಬಂದವ್ರೆ ಎಲ್ರು ಬೆಪ್ಪಾಗಿ ನಿಂತ್ಕೊಳ್ತಾರೆ. ಅಜ್ಜಿ ಇದ್ದವಳು, ಏನಕ್ಕೆ ಕರ್ಕೊಂಡ್ ಬಂದೆ ಈ ಅನಿಷ್ಠಾನ, ಈ ಮೈಲ್ಗೆ ಆದವಳನ್ನ? ಹಾಗಂದಾಗ ಅದಕ್ಕೆ ಅಜಿತ್ ಹೇಳ್ತಾನೆ, ಯಾರಜ್ಜಿ ಮೈಲ್ಗೆ, ಏನ್ ಮಾಡಿದಾಳ ಅಜ್ಜಿ ಅವಳು? ಅವಳು ಯಾವುದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ ಅಜ್ಜಿ, ಆದ್ರೂ ಕೂಡ ನಿಂತ್ಕೊಳ್ಳಿ ಅಲ್ಲೇ, ಅಜಿತ್ ಬಾ ಒಳಗೆ ಅಂತಾನೆ. ಆದ್ರೂ ಕೂಡ ಆದ್ರೆ ಮನಸ್ಸನ್ನ ಸುಡ್ಗಾಡು ಮಾಡ್ಕೊಂಡು ಪ್ರೇತಾತ್ಮಗಳನ್ನ ಬಿಟ್ಕೊಂಡಿದ್ರ, ಮೊದ್ಲು ಆ ಪ್ರೇತಾತ್ಮಗಳನ್ನ ಮನೆ ಬಿಟ್ಟು ಓಡಿಸಿದ್ರೆ ಸುಡ್ಗಾಡು ಮನೆ ಆಗತ್ತೆ. ಇವಳು ಹೇಳ್ತಾಳೆ ಅಂಜನ, ಆಹಾ ಹಾ ಹಾ, ಸುಡ್ಗಾಡು ಅಂದ್ರೆ ಏನು, ಕಾಡು ಮನೆನ ಒಂದ್ ಮಾಡೋ ಹಾಗಾಡ್ತೀಯಲ್ಲ, ಅಲ್ಲ ಆಳ್ ಬಿದ್ದವಳನ್ನ ನಮ್ಮನೆಗೆ ಯಾಕೆ ಕರ್ಕೊಂಡ್ ಬಂದ? ಅಜಿತ್ ಹೇಳ್ತಾನೆ, ಅಂಜನಾ ನೀನ್ ಮಾತಾಡ್ತಾ ಇರೋದು ಭೂಮಿ ಬಗ್ಗೆ ಇಲ್ಲ, ಮಿಸ್ಸಸ್ ಅಜಿತ್ ಬಗ್ಗೆ ಅನ್ನೋದು ನೆನಪಿರ್ಲಿ ನಿನಗೆ. ಮತ್ತೆ ಅಂಜನ ಹೇಳ್ತಾಳೆ, ಸೊ ದೊಡ್ಡ ಸತಿ ಸಾವಿತ್ರಿ ಇವಳ ಪರ ಮಾತಾಡಬಾರ್ದಾ, ಇವಳ ವಿರುದ್ಧ ಮಾತಾಡಬಾರ್ದಾ? ರಮಣ್ ಹೇಳ್ತಾನೆ, ಇಡೀ ಮನೆ ಮನೆತನನ ತಲೆ ತಗ್ಸೋಗ್ ಮಾಡಿದಾಳೆ. ಅಜಿತ್ ಹೇಳ್ತಾನೆ, ಅಪ್ಪ ಯಾವುದೇ ಸತ್ಯನ ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡ್ಬೇಕು, ಅಂಗೈ ಹುಣ್ಣಿಗೆ ಕರಡಿ ಬೇಕಾ? ದೇವಯಾನಿ ಹೇಳ್ತಾಳೆ, ಅಂಗೈ ಹುಣ್ಣನ್ನು ಕೂಡ ಸರಿಯಾಗಿ ನೋಡ್ಬೇಕು, ಹುಣ್ಣು ಅಲ್ವಾ ಅಂತ ಹೇಳಿ. ಅಜ್ಜಿ ಹೇಳ್ತಾಳೆ, ಇವಳು ದುಡ್ಡಿಗೋಸ್ಕರ ಹೋಗಿದ್ಲಾ ಅಂದಾಗ, ಅಜ್ಜಿ ಈಗೆಲ್ಲ ಮಾತಾಡ್ಬೇಡ, ಅವಳು 1 ರೂಪಾಯಿ ಕೂಡ ಇವತ್ತು ಸಂಬಳ ಎಷ್ಟು ಅಂತ ನನ್ನನ್ನ ಕೇಳ್ದವಳಲ್ಲ, ಅವಳು ಆಗಿದ್ದಾಗ ಪಾರ್ಟ್ ಟೈಮ್ ಈ ರೀತಿ ಟೀ ಮಾಡ್ಕೊಂಡು ಬದುಕ್ತಾ ಇರ್ಲಿಲ್ಲ. ಅಂಜನ ಹೇಳ್ತಾಳೆ, ಯಾಕಂದ್ರೆ ಪಾರ್ಟ್ ಟೈಮ್ ಕೆಲಸ ಮಾಡೋಳಗೆ ನಿನ್ ಪುಟ್ಟ ಜೇಬ್ ಹೇಗಪ್ಪ ಕಾಣುತ್ತೆ ಅಂತಿದ್ದಾಗಿರ. ಅಂಜನಾ ಹುಷಾರ್, ಇನ್ನೊಂದ್ಸತಿ ನೀನ್ ಈಗ ಮಾತಾಡಿದ್ಯೋ ಸುಮ್ನೆ ಇರೋದಿಲ್ಲ ನಾನು. ನನ್ನ ಹೆಂಡತಿ ನಡತೆ ಬಗ್ಗೆ ಒಡ ಹುಟ್ಟಿದವರೇ ಆಗಿರ್ಬೋದು, ಅಂಜನನೇ ಆಗಿರ್ಬೋದು, ನಾನ್ ಸಹಿಸೋದಿಲ್ಲ, ಹುಷಾರ್, ಇವತ್ತಿಂದ ಆಚೆಗೆ ಈ ತರ ಮಾತಾಡಿಯ ನೀನು ಅಂತ ಹೇಳಿ ಹೇಳ್ತಾನೆ. ಹೇಳ್ದಾಗ ಅಶೋಕವನದಲ್ಲಿ ಇದ್ದ ತಕ್ಷಣ ಸೀತಾ ಹಾಳಾಗ್ಲಿಲ್ಲ, ಇಂಥ ಕೆಂಪು ದ್ವೀಪದ ಏರಿಯಾದಲ್ಲಿ ಇಟ್ಟ ತಕ್ಷಣ ನನ್ನ ಭೂಮಿ ಹಾಳಾಗಿಲ್ಲ, ನನ್ನ ಭೂಮಿ ಎಂತವಳು ಅಂತ ಗೊತ್ತಿದೆ. ಅಜ್ಜಿ ಹೇಳ್ತಾಳೆ, ಮಾತೆಲ್ಲ ಬೇಕಿಲ್ಲ, ಅದನ್ನ ನಿರೂಪಿಸಿ ತೋರಿಸ್ಬೇಕು. ಆಕಾಶ ಅಂಜನನ್ನ ಜೊತೆ ಸಂಬಂಧ ಇದೆ ಅಂತ ಅಂದಾಗ ಒಂದೇ ದಿನಕ್ಕೆ ನಿರೂಪಿಸ್ದ ಹಾಗೆ ಇದನ್ನು ಕೂಡ ನಿನ್ನ ಹೆಂಡತಿ ಅಮಾಯಕಳು ಪವಿತ್ರಳು ಅನ್ನೋ ಹಾಗಿದ್ರೆ ನೀನು ಸಾಬೀತುಪಡಿಸ್ಬೇಕು ಒಂದು ವಾರದಲ್ಲಿ. ಅಜಿತ್ ಹೇಳ್ತಾನೆ, ಆಗತ್ತೆ ಅಜ್ಜಿ ಆಗತ್ತೆ. ಅಜ್ಜಿ ಹೇಳ್ತಾಳೆ, ಒಂದು ವಾರದಲ್ಲೇ ಆಗ್ಬೇಕು.
ಅಜಿತ್ ಹೇಳ್ತಾನೆ, ಅಷ್ಟರಲ್ಲಿ ಅಂಜನ ಇದ್ದವಳು ಇವಳನ್ನ ಮನೆ ಬಿಟ್ಟು ಕಳಿಸ್ಬೇಕು. ಅಜಿತ ಹೇಳ್ತಾನೆ, ಏಯ್, ನನ್ನ ಹೆಂಡತಿನ ಮನೆ ಬಿಟ್ಟು ಕಳ್ಸೋಕೆ, ನನ್ ಮನೆ ಬಿಟ್ಟು ಹೋಗು ಅನ್ನೋಕೆ ನಿನ್ಗೇನ್ ರೈಟ್ಸ್ ಇದೆ? ಇದು ನನ್ನ ಹೆಂಡತಿ ಮಾನ, ನನ್ನ ಸ್ವಾಭಿಮಾನದ ಪ್ರಶ್ನೆ. ಒಂದು ವಾರದಲ್ಲಿ ಇದನ್ನ ಸಾಬೀತ್ ಮಾಡ್ಲಿಲ್ಲ ಅಂದ್ರೆ ನಾನು ನನ್ನ ಹೆಂಡತಿನ ಮನೆಯಿಂದ ಆಚೆ ಕಳಿಸ್ತೀನಿ. ಬಾ ಭೂಮಿ, ಒಳಕ್ ಹೋಗೋಣ. ಸಂಗೀತನ ಕಳ್ತಾರೆ, ಬಾ ಭೂಮಿ ಒಳಕ್ಕೆ ಅಂತ ಹೇಳಿ. ಆದ್ರೆ ಭೂಮಿ ಅಷ್ಟರಲ್ಲಿ ಬರೋಕ್ ಹಿಂದೇಟಾಗ್ತಾಳೆ. ಅಜಿತ್ತು ಈ ವಿಷಯನ ಇಲ್ಲಿಗೆ ಬಿಡಿ ಅಂತ ಹೇಳಿ, ಬಾ ಒಳಕ್ ಹೋಗೋಣ. ಅಷ್ಟ ಸಂಗೀತನೂ ಕೂಡ ಬಾ ಒಳಕ್ ಹೋಗೋಣ ಭೂಮಿ. ಇಲ್ಲ ಅತ್ತೆ, ಮೈಲ್ಗೆ ಆ ಜಾಗಕ್ಕೆ ಹೋಗಿದ್ದೀನಿ. ನನ್ನ ಮೈಲ್ಗೆ ನನ್ನ ತಲೆನ ತೊಳ್ಕೊಂಡೆ ನಾನು ಗಂಗೆ ಪವಿತ್ರಳು, ಅಷ್ಟೇ ಪವಿತ್ರಳಾಗಿದ್ದೀನಿ. ಆ ಪವಿತ್ರವಾದ ಗಂಗೆಯಿಂದ ನಾನು ತೊಳ್ಕೊಂಡೆ ನಾನು ಹೋಗ್ ಬರೋದು. ಸಂಗೀತ ಹೇಳ್ತಾರೆ, ನಾವೆಲ್ಲ ನಂಬಿದೀವಲ್ವಮ್ಮ, ನೀನ್ ಅಂತವಳಲ್ಲ ಅಂತ, ಯಾಕೆ ಇಷ್ಟು ವ್ಯಥೆ ಪಡ್ತೀಯ, ಬಾ ಒಳಕ್ಕೆ. ಅಜಿತನು ಕೂಡ ಅಂತಾನೆ, ನಡಿ ಒಳಕ್ಕೆ ಅಂತೇಳಿ. ಇಲ್ಲ, ನಾನ್ ಬರೋದಿಲ್ಲ, ನಾನ್ ತಲೆ ಮೇಲೆ ನೀರ್ ಹಾಕೊಂಡೇ ಬರೋದು, ನಾನು ತೊಳ್ಕೊಂಡೆ ನನ್ನ ಪಾದ ಅಲ್ಲಿ ಸ್ಪರ್ಶ ಮಾಡಿದ ಆ ಕೆಟ್ಟ ಪಾಪದ ಜಾಗದಲ್ಲಿ ಈ ಪಾದನ ಪಾಪದ ಪಾದನ ಈ ತಲೆನ ತೊಳ್ಕೊಂಡೆ ನಾನು ಈ ಪವಿತ್ರವಾದಂತ ವಸ್ತ್ರನ ನಾನು ಮೆಟ್ಟೋದು. ಹಾಗಂತಿದ್ದಾಗೇನೆ ಅಜಿತ್ತು, ಹೆಂಡತಿ ಕಷ್ಟದಲ್ಲಿ ಗಂಡನೂ ಕೂಡ ಪಾಲುದಾರ, ಹಾಗಾಗಿ ನಿನ್ನ ಈ ಕಷ್ಟದ ಸಂದರ್ಭದಲ್ಲಿ ನಾನು ಕೂಡ ನಿನ್ ಜೊತೆಯಾಗಿರ್ತೀನಿ ಅಂತ ಹೇಳಿ ಬಿಂದಿಯಲ್ಲಿರೋ ನೀರನ್ನ ಸುರಿತಾನೆ ತಲೆ ಮೇಲೆ. ಸುರಿದು ಬಾ ಒಳಕ್ಕೆ ಅಂತ ಹೇಳಿ ಕರ್ಕೊಂಡ್ ಬರ್ತಾನೆ. ಸಂಗೀತನು ಕೂಡ ಕೈ ಹಿಡ್ಕೊಂಡು ಒಳಕ್ ಬರ್ತಾಳೆ. ಇಬ್ರು ಕೂಡ ಅವಳಿಗೆ ಸಾಂತ್ವನ ಸಮಾಧಾನಗಳನ್ನ ಹೇಳ್ತಾರೆ. ಪಾಪ ಇವಳ ನೋವಿಗೆ, ಅಳಲಿಗೆ, ಅವಳಿಗೆ ಅವಳ ಹೆಜ್ಜೆ ಮೇಲೆ ಹೆಜ್ಜೆಯನ್ನ ಇಡ್ತಾ ಅವಳಿಗೆ ಸಾಂತ್ವನವನ್ನ ನೀಡ್ತಾ ಇರ್ತಕ್ಕಂತಹ ಪತಿಯಾಗಿ ಪತಿಧರ್ಮವನ್ನ ಪಾಲಿಸ್ತಾ ಇರ್ತಕ್ಕಂಥ ಅಜಿತ್ ಭೂಮಿಗೆ ಒಳ್ಳೇದಾಗ್ಲಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.